ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ಚಿಕ್ಕ ವ್ಲಾಗ್ ಆಗಿರುತ್ತೆ. ಏನಪ್ಪ ಅಂತಂದರೆ, ನವರಾತ್ರಿಲಿ ನಾವು ದೇವಸ್ಥಾನಕ್ಕೆ ಸೀರೆ ಎಲ್ಲ ಕೊಡಬೇಕಲ್ಲ, ಅದರದ್ದು ಒಂದು ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೀರೆ ಎಲ್ಲನೂ ದೇವಸ್ಥಾನಕ್ಕೆ ಕೊಟ್ಟು ಕಳಿಸಿದ್ವಿ. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಬನ್ನಿ. ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನೀವಾಗಲೇ ವೀಡಿಯೋ ನೋಡ್ಕೊಂಡು ಬಂದಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಆಲ್ರೆಡಿ ಎಲ್ಲ ಸೀರೆ ಹಣ್ಣು ಎಲ್ಲ ಕೊಟ್ಟು ಬಂದರು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ. ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ನಿಮ್ಗೆ ಸಿಗ್ತೀನಿ. ಸೊ ಗೈಸ್, ಈಗ ಎಲ್ಲರೂ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಬನ್ನಿ ಹೋಗೋಣ. ಸೊ ಇದು ಯಾವ ದೇವಸ್ಥಾನ ಅಂತ ಹೇಳ್ಬಿಟ್ಟು ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ ಅಂತ ನಾನು ಅಂದ್ಕೊತೀನಿ. ಎಸ್, ಇದು ಬಂದ್ಬಿಟ್ಟು ದುರ್ಗಮ್ಮ ದೇವಸ್ಥಾನ. ಆಲ್ರೆಡಿ ನಾನು ಹಳೆ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಸೊ ಅವತ್ತು ಇದು ನಾವು ಕೊಟ್ಟಿದ್ದ ಸೀರೆನ ಅಂದರೆ ತೋರಿಸಿದ್ನಲ್ವ ಆಗಲೇ ಬೆಳಗ್ಗೆ. ಸೊ ಅದನ್ನೇ ಕೂಡ ಉಡ್ಸಿದ್ರು, ತುಂಬ ಖುಷಿ ಆಯಿತು. ಆ್ಯಂಡ್ ಅಲಂಕಾರ ನೋಡಿ ಎಷ್ಟು ಕ್ಯೂಟಾಗಿ ಒಂಥರ ದೇವಿನೇ ಎದ್ದು ಬರೋ ಥರ ಕಾಣಿಸ್ತಾ ಇದ್ದಾರೆ ನೋಡಿ. ಅವರು ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ಚೆನ್ನಾಗಿ ಪೂಜೆ ಮಾಡಿದರು ಕೂಡ. ಆ್ಯಂಡ್ ಇವಾಗ ನಮ್ಮ ಚಿಕ್ಕುನ ಅಮ್ಮಂಗೆ ಮುಟ್ಟಿಸ್ಕೊಡ್ತಾ ಇದ್ದಾರೆ ಪಾದಕ್ಕೆ. ಡ್ರೆಸ್ ಸರಿ ಮಾಡು, ಡ್ರೆಸ್ ಸರಿ ಮಾಡು. ಇದ್ರ ಬಗ್ಗೆ ನಾನು ಲಾಸ್ಟ್ ವ್ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿ ನನಗೆ ನನ್ನ ಮನಸ್ಸಲ್ಲೂ ಒಂದು ಪ್ರಶ್ನೆ ಇತ್ತು, ಅದಕ್ಕೆ ಉತ್ತರ ಬೇಕಿತ್ತು ಅಂಥೇಳಿ ಹಂಗೆ ಮನಸ್ಸಲ್ಲಿ ಅಂದ್ಕೊಂಡು ನನಗೆ ನಡ್ಸ್ಕೊಡ್ತೀರಾ ಅಂತಂದರೆ ಆರಾಮಾಗಿ ಬನ್ನಿ, ಇಲ್ಲಾಂದರೆ ಮೇಲೆ ಎದ್ದೇಳಲೇಬೇಡಿ ಅಂತೇಳಿ ಮನ್ಸಲ್ಲಿ ಅಂದ್ಕೊಂಡು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಎತ್ತಿದೆ.
ಸೊ ನಾನಿದ್ದೀನಮ್ಮ, ನಡ್ಸ್ಕೊಡ್ತೀನಿ ತಗೊಳ್ರಿ ಅಂತ ಹೇಳಿ ಹಂಗೆ ಮೇಲೆ ಬಂದರು. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ನನಗೆ ಮುಂಚೆ ಹೇಳಬೇಕು ಅಂತಂದರೆ ಇದ್ರ ಬಗ್ಗೆ ಅಷ್ಟು ಇದ್ರ ಪವರ್ ಗೊತ್ತಿದ್ದಿಲ್ಲ, ನಿಜ ಹೇಳಬೇಕು ಅಂದರೆ. ಸೊ ಅವತ್ತು ನನಗೆ ಮೈ ಜುಮ್ ಅನಿಸ್ಬಿಡ್ತು ಅದು ಆಗಿದ್ದು ನೋಡಿ. ಆ್ಯಂಡ್ ಬೇರೆಯವರೆಲ್ಲ ನಂಬಲ್ಲ ಆ್ಯಕ್ಚುಲಿ, ಏ ಅವೇನು ಇವೇನು ಅಂತಾರೆ. ಬಟ್ ನನಗೆ ತುಂಬಾ ನಂಬಿಕೆ ಬಂತು. ಒಂಥರ ಪವರ್ ಅಂತಾರಲ್ಲ, ಏನಲ್ಲ ಒಂದು ನಂಬಿಕೆ ಇಡಬೇಕಷ್ಟೇ ಏನೇ ಆಗಬೇಕಂತಂದ್ರೂ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ನಾವು ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹೋಗೋಣ. ಆ್ಯಂಡ್ ಹೋಗ್ತಾ ಇರೋರು ಯಾರು ಅಂದರೆ ನಾನು, ಹಾಯ್ ಮಾಡಿ, ನಾನು, ವೀರು ಅವರು, ಸ್ವಲ್ಪ ರೋಡ್, ನಾನು, ವೀರು ಅವರು ಮತ್ತು ಹಿಂದೆ ಇದ್ದಾಳೆ ನಮ್ಮ ಸಿಸ್ಟರ್ ಮತ್ತು ನಮ್ಮ ಚಿಕ್ಕು, ನಾಲ್ಕು ಜನ ಹೋಗ್ತಾ ಇದ್ದೀವಿ. ಅವಳದು ಕನ್ಸಲ್ಟೇಷನ್ ಇದೆ ಹಾಸ್ಪಿಟ್ಲಿದು. ಅವಳದು 6th month complete ಆಗಿ 7th month ಬಿದ್ದಿದೆ, 7th month start ಆಗಿದೆ. ಸೊ ಇವತ್ತು ಕನ್ಸಲ್ಟೇಷನ್ ಇತ್ತು. ಸೊ ಹೋಗಿ ಬರೋಕೆ ಅವರು ಹೋಗ್ತಾ ಇದ್ದಾರೆ. ಆ್ಯಂಡ್ ನಾವು ಕೂಡ ನಮ್ಮದು ಕೆಲಸ ನೋಡ್ಕೊಂಡು ಬರ್ರಿ ಹೋಗೋಣ. ಅಲ್ಲಿ ದಾವಣಗೆರೆಗೆ ರೀಚ್ ಆಗ್ಬಿಟ್ಟು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀವಿ.
ಓಯ್. ಹೆಸರೇ ಓಯ್.
ಸೊ ದಾವಣಗೆರೆಗೆ ಬಂದ ತಕ್ಷಣವೇ ಹಾಸ್ಪಿಟ್ಲಿಗೆ ಹೋದ್ವಿ. ಏನಕ್ಕೆ ಅಂತಂದರೆ ಇವ್ರ ಸಿಸ್ಟರ್, ನಮ್ಮ ವೀರು ಅವ್ರ ಸಿಸ್ಟರ್ ಪಾಪು ಆಗಿತ್ತು. ಸೊ ಅವ್ರನ್ನ ನೋಡ್ಕೊಂಡು ಬರೋಕೆ ಹೋಗಿದ್ವಿ. ಅದಾದಮೇಲೆ ನಮಗೆ ಮಾರ್ಕೆಟಲ್ಲಿ ಸ್ವಲ್ಪ ಕೆಲಸ ಇತ್ತು. ಇದಾದಮೇಲೆ ಇಲ್ಲಿ ಊಟ ಮಾಡೋಕ್ಕೆ ಅಂತ ಬಂದ್ವಿ. ಊಟ ಮಾಡಿಕೊಂಡು ಹಂಗೆ ಒಂದು ಅಪ್ಪ ಮಗಳದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ, ಅದನ್ನು ಆ್ಯಡ್ ಮಾಡಿದ್ವಿ. ಸೊ ಮಾರ್ಕೆಟಿಗೆ ಹೋಗಿ ಸ್ವಲ್ಪ ನಮ್ಗೆ ಐಟಮ್ಸ್ ಬೇಕಿತ್ತು, ಅದನ್ನು ಕೂಡ ತೊಗೊಂಡ್ವಿ. ಸೊ ಮಾರ್ಕೆಟಿಗೆ ಹೋಗಿದ್ದು ನನಗೆ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇಲ್ಲೆಲ್ಲ ಮುಗಿಸ್ಕೊಂಡು ಹಂಗೆ ಮನೆ ಕಡೆ ಹೊರಟ್ವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.